ನಮ್ಮ ಮುಂದೆ ಇರುವಂಥ ಡಾಕ್ಟರ್ ಎಚ್ ಎಸ್ ಅನುಪಮ ಅನುಪಮ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಅವರು ಮಾತಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಇಲ್ಲಿ ಸೇರಿರುವ ಎಲ್ರಿಗೂ ನಮಸ್ಕಾರ. ಡಿಸೆಂಬರ್ ಆರನೇ ತಾರೀಕು ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ದಿವಸನೇ ಅದನ್ನು ಪರಿವರ್ತನಾ ದಿನ ಅಂತ ಪರಿವರ್ತಿಸಿ ಬದಲಾವಣೆಯೇ ಜಗದ ನಿಯಮ ಅಂತ ಹೇಳಿರುವ ಬುದ್ಧನನ್ನು ವಿಭಿನ್ನವಾಗಿ ನೆನಪಿಸಿಕೊಳ್ಳೋ ಹಾಗೆ ಮಾಡಿರುವ ಮಾನವ ಬಂಧುತ್ವ ವೇದಿಕೆಯ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎದುರುಗಡೆನೇ ಎರಡು ಸ್ಮಶಾನ ಆಗಿರೋದ್ರಿಂದ ಎರಡು ಶವಗಳ ದಹನ ಆಗ್ತಾ ಇದೆ. ನಮ್ಮ ಮಧ್ಯೆನೇ ನಮ್ಮ ಪೂರ್ವ ಪಿತರುಗಳು ಮಲಗಿದ್ದಾರೆ, ಗೋರಿಗಳು ಕೂಡ ಇಲ್ಲೇ ಇದ್ದಾವೆ. ಅವರೆಲ್ಲರ ಸಮ್ಮುಖದಲ್ಲಿ ನಾವೊಂದು ಪರಿವರ್ತನೆಗಾಗಿ ಇಲ್ಲಿ ಎಲ್ಲರೂ ಸೇರಿರೋದು ಒಂದು ಅನನ್ಯ ಸಮ್ ಸಮಾವೇಶ ಇದು ಅಂತಲೇ ನಾನು ಭಾವಿಸ್ತೀನಿ. ನಾನು ವೈದ್ಯ ಆಗಿರೋದ್ರಿಂದ ಪದೇ ಪದೇ ಒಂದು ಸನ್ನಿವೇಶನ ಎದುರು ನೋಡ್ತಾ ಇರ್ತೀನಿ. ತುಂಬ ಕ್ರಿಟಿಕಲ್ ಆಗಿರುವ ಪೇಷಂಟ್ಗಳನ್ನು ಯಾವುದೋ ಕಾರಲ್ಲಿ, ಯಾರದ್ದೋ ಟೆಂಪೋದಲ್ಲಿ, ಇನ್ನೇನರಲ್ಲೋ ಹಾಕಿ ಕರ್ಕೊಂಡು ಬಂದುಬಿಡ್ತಾರೆ ಹಳ್ಳಿಗಳಿಂದ. ನಾವು ಪಲ್ಸ್ ನೋಡಿ, ಬಿ ಪಿ ನೋಡಿ, ಇಲ್ಲ ಈ ಪೇಷಂಟ್ ಆಗಲೇ ನೀವು ಬ ತಗೊಂಡು ಬರೋದ್ರಲ್ಲೇ ತೀರ್ಕೊಂಡು ಬಿಟ್ಟಿದ್ದಾರೆ ಅಂತ ಹೇಳಿದ ಮೇಲೆ ಆ ಶವವನ್ನು ತಗೊಂಡು ಹೋಗಲಿಕ್ಕೆ ಆ ತಂದಿರುವ ವಾಹನ ಒಪ್ಪಲ್ಲ. ಅಂದರೆ ಜೀವ ಹೋಗಿದೆ ಅಂತ ಗೊತ್ತಾಗಕ್ಕಿಂತ ಮುಂಚೆ ಬದುಕಿರುವ ಮನುಷ್ಯ ಅಂತ ಇರುವಾಗ ವೆಹಿಕಲಲ್ಲಿ ಹಾಕ್ಕೊಂಡು ಬರ್ತಾರೆ. ನಾವು ನೋಡಿಬಿಟ್ಟು ಇಲ್ಲ ಇದು ಆಗಲೇ ಶವ ಆಗಿಬಿಟ್ಟಿದೆ, ತಣ್ಣಗಾಗ್ಬಿಟ್ಟಿದೆ, ಇದರಲ್ಲಿ ಜೀವ ಇಲ್ಲ ಅಂತ ಹೇಳಿದ ಮೇಲೆ ಹೆದರ್ಕೊಂಡು ವೆಹಿಕಲಲ್ಲಿ ಹಾಕದೆ ಅದನ್ನು ಹಾಗೇ ಆಸ್ಪತ್ರೆಯಲ್ಲಿ ತಾಸುಗಟ್ಟಲೆ ಇಟ್ಟಿರ್ತಾರೆ. ಆಮೇಲೆ ಅದಕ್ಕೆ ಯಾವುದೋ ಆ್ಯಂಬುಲೆನ್ಸ್ ಬರಬೇಕು ಅಥವಾ ಇನ್ಯಾವುದೋ ಅದಕ್ಕೋಸ್ಕರನೇ ಇರುವಂಥ ವಾಹನ ಬರಬೇಕು. ಇಲ್ಲಿ ನಾವು ಯಾರದ್ದು ಮೂಢನಂಬಿಕೆ ಅಂತ ಹೇಳೋದು, ಯಾರಿಗೆ ಬುದ್ಧಿ ಹೇಳೋದು, ಗಾಡಿಯವನಿಗೆ ಬುದ್ಧಿ ಹೇಳೋದ ಅಥವಾ ಆ ಪೇಷಂಟನ್ನು ಕರ್ಕೊಂಡು ಬಂದಿರೋ ಜೊತೆ ಇದ್ದಾರಲ್ಲ ಅವರಿಗೆ ಸಮಾಧಾನ ಹೇಳೋದ, ಇಂಥ ಇಕ್ಕಟ್ಟುಗಳಲ್ಲಿ ಹಲವಾರು ವೈದ್ಯರು ಪ್ರತಿನಿತ್ಯ ಸಿಕ್ಕಾಕೊಳ್ತಾ ಇರ್ತಾರೆ. ಇದನ್ನು ದಿನನಿತ್ಯ ನೋಡ್ತಾ ಇದ್ದೀವಿ. ಹಾಗಾಗಿ ಸ್ಮಶಾನದ ಮಧ್ಯ ಈ ಕಾರ್ಯಕ್ರಮನ ಏರ್ಪಡಿಸಿರೋದೇನಿದೆಯಾ ಇದು ತುಂಬ ಅರ್ಥಪೂರ್ಣ ಅಂತ ನಾನು ಭಾವಿಸ್ತೀನಿ. ಇವತ್ತು ಉರಿತಾ ಇರುವ ಚಿತೆಯ ಎದುರು ನಾವು ನಿಂತು ಮಾತನಾಡಲಿಕ್ಕೆ ಯಾವ ಧೈರ್ಯವನ್ನು ಗಳಿಸ್ಕೊಂಡಿದ್ದೀವೋ ಇದೇ ಧೈರ್ಯವನ್ನು ಜನಸಾಮಾನ್ಯರಿಗೂ ಕೂಡ ನಾವು ಮನೆಗೆ ಹೋಗಿ ವಾಪಸ್ ಕೊಡಲಿಕ್ಕೆ ಸಾಧ್ಯ ಆಗಬೇಕು. ನೋಡಿ, ನಾನು ಸ್ಮಶಾನದ ಎದುರಲ್ಲಿ ಶವಸಾಕ್ಷಿಯಾಗಿ ಮಾತಾಡಿ ಬಂದಿದ್ದೀನಿ. ಹಾಗಾಗಿ ಬರೀ ಮನುಷ್ಯರ ಸಾಕ್ಷಿಯಾಗಷ್ಟೇ ಅಲ್ಲ, ಶವಸಾಕ್ಷಿಯಾಗಿ ಆಡಿರುವ ಮಾತು ಇನ್ನೂ ತೂಕದ್ದಾಗಿರ್ಬೇಕಾಗತ್ತೆ. ಯಾಕೆಂದರೆ ಅದು ನಾವು ಸ್ವರ್ಗ ನರಕ ಅಂತ ನಾವು ನಂಬ್ತೀವೋ ಬಿಡ್ತೀವೋ, ಆ ಚೇತನಗಳು ಕೂಡ ನಮ್ಮ ಜೊತೆಗೆ ನಮ್ಮ ಎದುರುಗಡೆನೆ ಇದ್ದು ಹೋಗ್ತಾ ಇರೋದ್ರಿಂದ ನಾವು ಹೆಚ್ಚು ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗತ್ತೆ. ಆ ಒಂದು ಪ್ರತಿಜ್ಞೆಯ ಜೊತೆಗೆ ನಮ್ಮ ಎಲ್ಲ ಮಾತುಗಳು ಮತ್ತು ಕ್ರಿಯೆಗಳು ಇರಬೇಕಾಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಒಂದು ಎರಡು ಮೂರು ಪ್ರಕರಣಗಳನ್ನು ನೆನಪು ಮಾಡ್ಕೊಳ್ತಾ ನನ್ನ ಕೆಲವು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ನಾನೊಂದು ರಿಪೋರ್ಟನ್ನು ಓದಿದೆ, ಅದರಲ್ಲೂ ಸಂಶೋಧನಾ ವರದಿಯನ್ನು ಓದಿದೆ. ಇದೇ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಕೆಲವು ಹಳ್ಳಿಗಳಲ್ಲಿ ಒಂದು ಮೂರ್ನಾಲ್ಕು ವರ್ಷದ ಕೆಳಗೆ ಹೆಸರು ಬದಲಿಸುವ ಒಂದು ಅಭಿಯಾನ ಶುರುವಾಯಿತು. ಸತಾರ ಜಿಲ್ಲೆಯಲ್ಲಿ ಎರಡುನೂರ ಎಂಬತ್ತೈದು ಹೆಣ್ಣುಮಕ್ಕಳನ್ನು ಗುರುತಿಸಿದ್ರು. ಯಾಕೆ ಅವರನ್ನು ವಿಶೇಷವಾಗಿ ಗುರುತಿಸಿದ್ರು ಅಂದರೆ, ಅವ್ರು ಎಲ್ಲರಿಗೂ ಒಂದೇ ಹೆಸರಿಟ್ಟಿದ್ರು. ಆ ಹೆಸರು ನಕುಶಿ ಅಂತ. ನಕುಶಿ ಅಥವಾ ನಕೂಸ. ನಕೂಸ ಮತ್ತು ನಕುಶಿ ಅಂತ ಹೆಸರಿಟ್ಕೊಂಡಿರುವ ಎಲ್ಲ ಇನ್ನೂರ ಎಂಬತ್ತೈದು ಹೆಣ್ಮಕ್ಳು, ಒಂದು ವರ್ಷದಿಂದ ನಲವತ್ತೆಂಟು ವರ್ಷ ವಯೋಮಾನದ ಎಲ್ಲ ಹೆಣ್ಮಕ್ಳನ್ನು ಕೂಡ ಅವರ ತಾಯಿ ತಂದೆಯರಿಗೆ ಮೂರನೆಯ ಅಥವಾ ನಾಲ್ಕನೆಯ ಹೆಣ್ಮಕ್ಳಾಗಿದ್ದರು. ಆ ಕುಟುಂಬದ ನಂಬಿಕೆ ಏನಿತ್ತು ಅಂದರೆ, ನಕು ನಕುಶಿ ಅಂತಂದರೆ ಎಲ್ಲಿನ ಭಾಷೆಯಲ್ಲಿ ಹೇಳೋದಾದರೆ ಒಲ್ಲವ ಅಂತ ಹೇಳ್ದಂಗೆ, ಅಂದರೆ ನೀ ಬೇಡ ಅಂತ, ಅನ್ವಾಂಟೆಡ್. ಒಂದು ಹೆಣ್ಣು ಮಗುವಿಗೆ ಅನ್ವಾಂಟೆಡ್ ಅಂತ ಹೆಸರಿಡೋ ಮೂಲಕ, ಮತ್ತು ಆ ನಾಮಕರಣ ಮಾಡಲ್ಲ, ಅವಳಿಗೆ ಕಿವಿ ಚುಚ್ಚಲ್ಲ. ಉಳಿದ ಮಕ್ಕಳಿಗೆಲ್ಲ ಬಂಗಾರ ಇಟ್ಟರೆ ಇವ್ರ ಕಿವಿಗೆ ಬಂಗಾರ ಇಡಲ್ಲ. ಆ ಹೆಣ್ಣು ಮಗು ನೋಯ್ಬೇಕು. ಹಾಗೆ ನೊಂದ್ಕಂಡಾಗ್ಲಾದರೂ ಆ ಹೆಣ್ಣನ್ನೇ ಮತ್ತೆ ಮತ್ತೆ ನಮಗೆ ಕೊಡ್ತಾ ಇರುವ ದೇವರು ಇಲ್ಲಪ್ಪ ಇವರಿಗೊಂದು ಗಂಡು ಬೇಕಾಗಿದೆ ಅಂತ ಮುಂದಿಂದ ಗಂಡು ಹುಟ್ಟಿಸ್ತಾನೆ ಅನ್ನುವಂಥ ಒಂದು ನಂಬಿಕೆ ಮೇಲೆ ಇನ್ನೂರ ಎಂಬತ್ತೈದು ಹೆಣ್ಣುಮಕ್ಕಳು, ಶಾಲೆಗೆ ಹೋಗೋ ಹೆಣ್ಣುಮಕ್ಕಳು ನಕುಶಿ ಅನ್ನುವಂಥವ್ರಿದ್ದರು. ಅವರನ್ನ ಸತಾರ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಗುರುತಿಸಿ ಟೂ ತೌಸಂಡ್ ಲೆವೆನ್ನಲ್ಲಿ ಅವರು ಎಲ್ಲರಿಗೂ ಹೆಸರು ಬದಲಿಸುವಂಥ ಒಂದು ಅಭಿಯಾನವನ್ನು ಶುರು ಮಾಡ್ತು. ಕೆಲವರು ಅವರೇ ತಮ್ಮ ಹೆಸರನ್ನು ಆಯ್ದುಕೊಂಡ್ರು, ಇನ್ನು ಕೆಲವರ ಹೆಸರನ್ನು ಅವರ ತಾಯಿ ತಂದೆಯರು ಅಥವಾ ಪಾಲಕರು ಆಯ್ದುಕೊಂಡ್ರು. ಅದಾದಮೇಲೆ ಎರಡು ವರ್ಷ ಕಳೆದ ಮೇಲೆ ಒಂದು ಸರ್ವೆ ನಡೀತು. ಹೆಸರು ಬದಲಿಸ್ಕೊಂಡ ಮೇಲೆ ಆ ಹೆಸರಿಟ್ಕೊಂಡಿರೋರ ಜೀವನದಲ್ಲಿ ಏನಾದರೂ ಬದಲಾಯ್ತಾ ಅಂತ. ತುಂಬ ಜನ ಏನು ಹೇಳಿದ್ರು, ನನಗೆ ಸರ್ಕಾರಿ ದಾಖಲೆಯಲ್ಲೇನೋ ಐಶ್ವರ್ಯ, ಸುನೀತಾ ಬೇರೆ ಬೇರೆ ಹೆಸರುಗಳು ಬಂದಿದೆ, ಆದರೆ ನಮ್ಮ ಹಳ್ಳೀಲಿ ಈಗಲೂ ನನ್ನನ್ನು ನಕೂಸ ಅಂತಲೇ ಕರೀತಾರೆ. ಮತ್ತು ಕೆಲವರು ಹೇಳ್ತಾರೆ, ನಿನ್ನ ಹೆಸರು ಚೇಂಜ್ ಮಾಡ್ಕೊಂಡ್ರೆ ನಿಮ್ಮ ಅಪ್ಪ ಅವಂಗೆ ಏನಾದರೂ ಬೇಕಾ ಬೇಕಾದೋಳಾಗ್ಬಿಡ್ತೀಯಾ, ನೀನು ಇವತ್ತಿಗೂ ಕೂಡ ಬೇಡಾದೋಳೆ. ಮತ್ತೆ ಒಬ್ಬ ಅಪ್ಪ ಏನು ಹೇಳ್ತಾನೆ, ಬರೀ ಇವ್ರ ಹೆಸರು ಬದಲು ಮಾಡಿಬಿಟ್ರೆ ಆಯ್ತಾ, ಅವಳನ್ನ ನಾನು ಖರ್ಚು ಮಾಡಲಿಕ್ಕೆ ಎಷ್ಟು ವರದಕ್ಷಿಣೆ ಕೊಡಬೇಕಲ್ಲ, ಆ ವರದಕ್ಷಿಣೆನ ಗೌರ್ಮೆಂಟ್ ಏನಾದ್ರು ಕೊಟ್ಟರೆ ನಾನು ನಕೂಸ ಬದಲು ಐಶ್ವರ್ಯ ಅಂತ ಕರಿತೀನಿ ಅಂತ ಅವ್ರ ತಂದೆ ಹೇಳ್ತಾನೆ. ಹೀಗೆ ಕೇವಲ ಹೆಸರು ಬದಲಿಸುವಿಕೆ ಅಥವಾ ಕಾನೂನುಗಳಿಂದ ಮಾತ್ರ ಎಲ್ಲವುದೂ ಬದಲಾಗಲ್ಲ ಅಂತ ಹೇಳಲಿಕ್ಕೆ ಇದೊಂದು ಇನ್ಸಿಡೆಂಟನ್ನು ನಾನು ನೆನಪು ಮಾಡಲಿಕ್ಕೆ ಇಷ್ಟಪಟ್ಟೆ. ಇದೇ ಮಹಾರಾಷ್ಟ್ರದ ಅಹಮದ್ನಗರ ಡಿಸ್ಟ್ರಿಕ್ಟಲ್ಲಿ ತುಂಬ ಜನ ನೀವಿಲ್ಲಿರೋರೆಲ್ಲ ಈ ವರದಿಯನ್ನು ಓದಿರ್ಬೋದು. ಶನಿ ಸಿಂಗ್ನಾಪುರ ಅಂತ ಒಂದು ಊರು. ಆ ಶನಿ ಸಿಂಗ್ನಾಪುರ ಊರಲ್ಲಿ ಐದೂವರೆ ಅಡಿ ಎತ್ತರದ ಒಂದು ಕಪ್ಪು ಕಲ್ಲಿನ ಮೂರ್ತಿ ಅಲ್ಲ, ಅದು ಬಂಡೆ ಇದೆ. ಅದನ್ನು ನಮ್ಮ ಜನ ಏನು ಅನ್ಕೊಂಡಿದ್ದಾರೆ, ಶನಿ ಅಂತ ನಂಬ್ಕೊಂಡಿದ್ದಾರೆ. ಶನಿ ಅಂತಂದರೆ ಸಿಕ್ಕಾಪಟ್ಟೆ ಹೆದರಿಕೆ, ಅವನ ಹೆಸರೇಳಕ್ಕೆ ಹೆದರಿಕೆ, ಸಾಡೆ ಸಾತ್ ಅಂತ ಹೇಳ್ತಾರೆ ಕೆಲವರು, ಶನಿ ಅಂತಲೂ ಹೇಳಲ್ಲ, ಹೇಳ್ಬಿಟ್ರೆ ಎಲ್ಲ ಅಮರ್ಕೊಂಡು ಬಿಡ್ತಾನೋ ಅಂತ. ನೋಡಿ ಎಂಥ ಐರನಿ ಅಂತಂದರೆ, ಆ ಶನಿಯನ್ನು ಮುಟ್ಟಿ ಎಳ್ಳೆಣ್ಣೆ ಹಾಕಿ ಪೂಜೆ ಮಾಡಬೇಕಾದ ಅಧಿಕಾರ ಯಾರಿಗಿದೆ ಅಂದರೆ ಕೇವಲ ಗಂಡಸರಿಗೆ ಮಾತ್ರ ಇದೆ. ಗಂಡಸರು ಬಯಲಲ್ಲಿ ನಿಂತಿರುವಂಥ ಆ ಐದೂವರೆ ಅಡಿ ಎತ್ತರದ ಕಪ್ಪು ಕಲ್ಲಿನ ಮೂರ್ತಿಯನ್ನು ಎಲ್ಲರೂ ಹೋಗಿ ಮುಟ್ಟಿ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ ಏನಾದರೂ ಹೂವಿನ ಹಾರ ಹಾಕಿ ಬಂದು ತಮಗೆ ಅಡರದಂತಹ ಶನಿಯಿಂದ ರಕ್ಷಣೆ ಪಡ್ಕೊಳ್ತಾ ಇದ್ರಂತೆ.
ಇತ್ತೀಚೆಗೆ ಏನಾಗ್ಬಿಡ್ತು, ಒಬ್ಳು ಹೆಣ್ಮಗಳಿಗೆ ಸಂಕಟ ಸಿಕ್ಕಾಪಟ್ಟೆ ಆಗೋಯ್ತು. ಅವಳು ಶನಿ ಮಹಾತ್ಮನ ಎದುರುಗಡೆ ಹೋಗ್ಬಿಟ್ಟು ಮುಟ್ಬಿಟ್ಲು. ಮುಟ್ಟಿ ಎಣ್ಣೆ ಹಾಕಿ ದೀಪ ಹಚ್ಚಿಟ್ಟು, ಶನಿ ಮಹಾತ್ಮ ನನ್ನನ್ನು ಬಿಟ್ಟೋಗಪ್ಪ, ನನಗೆ ಭಾಳ ಕಷ್ಟ ಬಂದಿದ್ದಾವೆ ಅಂತ ಹೇಳ್ಬಿಟ್ಲು. ನೋಡಿ, ಶನಿ ಮಹಾತ್ಮನಂತ ಶನಿ ಮಹಾತ್ಮನಿಗಿಂತ ಹೆಚ್ಚು ಫೋರ್ಸು ಆ ಹೆಂಗಸಿಗಿದೆ. ಯಾಕೆಂದರೆ ಹೆಣ್ಣು ಮುಟ್ಟಿದ ಕೂಡಲೇ ಶನಿಯ ಫೋರ್ಸ್ ಏನಿದೆ ಇಳಿದೋಗ್ಬಿಡುತ್ತಂತೆ. ಹಾಗೆ ಹೇಳಿ ಇವಾಗ ಅಲ್ಲಿ ಶನಿ ಸಿಂಗ್ನಾಪುರದಲ್ಲಿ ಶನಿ ದೇವರ ಶಕ್ತಿಯನ್ನು ವೃದ್ಧಿಸುವಂತಹ ಹೋಮ ಹವನಗಳು ನಡೀತಾ ಇದ್ದಾವೆ. ಅದಕ್ಕೆ ಊರಿಂದ ಎಷ್ಟು ಒತ್ತಡ ಬಂತು ಅಂದರೆ, ಊರವರಿಂದ ಎಷ್ಟು ಒತ್ತಡ ಬಂತು ಅಂದರೆ, ಈ ಹೆಣ್ಮಗಳು ಮುಟ್ಟಿದ್ದೇನೆ, ನಮ್ಮ ದೇವರು ಮಹಾತ್ಮೆ ಎಲ್ಲ ಕಡಿಮೆ ಆಗೋಯ್ತು, ಹಾಗಾಗಿ ನೀವು ಅವ ಆ ದೇವರನ್ನ ಮತ್ತೆ ಮರು ಆ ಪವಾಡವನ್ನು ಮತ್ತೆ ಮಾಡುವಂತಹ ಶಕ್ತಿಯನ್ನು ಮರುಗಳಿಸಿಕೊಳ್ಳುವಂತಹ ಯಜ್ಞಯಾಗಗಳನ್ನು ಹೋಮಗಳನ್ನು ಮಾಡಲೇಬೇಕು ಅಂತ ಹೇಳಿ ಊರವರಿಂದನೇ ಭಕ್ತಾದಿಗಳಿಂದನೇ ಒತ್ತಡ ಬಂತಂತೆ. ಅಂದರೆ ಶನಿಯ ಫೋರ್ಸ್ ಕೂಡ ಹೆಂಗಸು ಮುಟ್ಟಿದ್ರೆ ಕಡಿಮೆ ಆಗ್ಬೋದು ಅಂತಂದರೆ, ಹಾಗಾದರೆ ಹೆಂಗಸರಿಗೆ ಇನ್ನು ಯಾವ ಥರದ ಎಷ್ಟು ದುಪ್ಪಟ್ಟು ಮೂರು ಪಟ್ಟು ಶನಿಗಳು ಅಥವಾ ಇನ್ನು ಎಂತೆಂಥ ಪವರ್ಗಳು ಹೆಣ್ಮಕ್ಳಲ್ಲಿ ಇರ್ಬೋದಲ್ವ? ಹಾಂ, ಇದನ್ನು ನಾವು ಹೆಮ್ಮೆ ಅಂತ ತಿಳ್ಕೋಬೇಕು ಅಥವಾ ಡೆರೋಗೇಟರಿ ಅಂತ ತಿಳ್ಕೊಳ್ಬೇಕು. ಇಂಥ ಒಂದು ಕಾಲಘಟ್ಟದಲ್ಲಿ ನಾವಿವತ್ತು ಇದ್ದೀವಿ. ಇಲ್ಲಿ ಇದನ್ನು ನಾನು ಯಾಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂತಂದರೆ, ನಾವಿವತ್ತು ಮೂಢನಂಬಿಕೆ ವಿರೋಧಿ ಕಾನೂನಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೂಢನಂಬಿಕೆ ಅನ್ನೋದು ತೊಲಗಬೇಕು ಅಂತ ಮಾತಾಡ್ತಾ ಇದ್ದೀವಿ. ಈ ಶನಿ ಸಿಂಗನಾಪುರದಲ್ಲಿ ನರೇಂದ್ರ ಧಾಬೋಲ್ಕರ್ ವೈಜ್ಞಾನಿಕ ವಿಚಾರವಾದಿ ಸಮಿತಿ ಇದೆ, ಅಸ್ತಿತ್ವದಲ್ಲಿದೆ. ಅದು ನಿರಂತರವಾಗಿ ಪವಾಡ ಬಯಲು ಕಾರ್ಯಕ್ರಮಗಳನ್ನು ಮಾಡ್ತಾ ಅದು ನಿರಂತರವಾಗಿ ಜನರಲ್ಲಿ ಜಾಗೃತಿನ ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಹಾಗಾದರೆ ಆ ಪ್ರಯತ್ನಗಳೆಲ್ಲ ಎಲ್ಲಿ ಹೋದ್ವು? ಆ ಹೆಣ್ಣುಮಗಳು ಶನಿ ದೇವರನ್ನ ಮುಟ್ಟಿದರೆ ನನ್ನ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ನಂಬಿದ್ಲಲ್ಲ, ಅವಳದ್ದು ಮೂಢನಂಬಿಕೆನೋ? ಹೆಣ್ಣು ಮುಟ್ಟಿದ ಕೂಡಲೇ ದೇವರ ಪವಾಡ ಶಕ್ತಿಯೆಲ್ಲ ಹೋಯ್ತು ಅಂತ ನಂಬಿದ್ರಲ್ಲ, ಅವರದ್ದು ಮೂಢನಂಬಿಕೆನೋ? ಯಜ್ಞಯಾಗಗಳನ್ನು ಮಾಡೋದ್ರಿಂದ ಆ ಕಲ್ಲಿಗಿರುವ ಶಕ್ತಿ ಮತ್ತೆ ಬರುತ್ತೆ ಅಂತ ಭಾವಿಸಿದ್ರಲ್ಲ ಭಕ್ತರು, ಅವರದ್ದು ಮೂಢನಂಬಿಕೆನೋ? ನೀವೇನಾದರೂ ಮೂಢನಂಬಿಕೆ ಕಾಯ್ದೆಯಲ್ಲಿ ಶಿಕ್ಷಿಸೋ ಶಿಕ್ಷೆ ಕೊಡೋದಾದರೆ ಆ ಹೆಣ್ಮಗಳನ್ನ ಶಿಕ್ಷೆ ಮಾಡ್ತಿರೋ, ಭಕ್ತರನ್ನ ಶಿಕ್ಷೆ ಮಾಡ್ತಿರೋ, ಆಡಳಿತ ಮಂಡಳಿಯವರನ್ನ ಶಿಕ್ಷೆ ಮಾಡ್ತಿರೋ? ಇದೇ ವಿಷಯನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಗ್ಗೆ ಕೂಡ ಹೇಳ್ಬೋದು. ಮೊನ್ನೆ ಅಯ್ಯಪ್ಪ ಸ್ವಾಮಿಯ ದೇವಸ್ವಮ್ನ ಆಡಳಿತ ಮಂಡಳಿಯವರಾಗಿರುವಂಥ ಗೋಪಾಲಸ್ವಾಮಿ ಗೋ ಗೋಪಾಲಕೃಷ್ಣನ್ ಇರಬೇಕು, ಅವ್ರು ಹೇಳಿದ್ದಾರೆ, ಅಕಸ್ಮಾತ್ ಮುಟ್ಟಾಗಿದಾರೋ ಇಲ್ವೋ ಹೆಂಗಸರು ಅಂತ ಕಂಡುಹಿಡಿಯುವ ಒಂದು ಮೆಷಿನ್ ಬಂದಿದ್ದೇ ಆದರೆ ಅದನ್ನು ದೇವಸ್ಥಾನದ ಬಾಗಿಲಲ್ಲಿ ಅಳವಡಿಸಿ, ಅಂದರೆ ಮುಟ್ಟಿನ ಡಿಟೆಕ್ಟರ್ ಮೆಷಿನ್ ಏನಾದ್ರು ಬಂದರೆ ಅದನ್ನು ಅಳವಡಿಸಿ, ಆವಾಗ ಅವ್ರು ಆಗಿಲ್ಲ ಅಂತ ಕನ್ಫರ್ಮ್ ಆದಮೇಲೆ ನಾವು ಆವಾಗ ಬೇಕಾದರೆ ಹೆಣ್ಮಕ್ಳನ್ನು ಒಳಗಡೆ ಬಿಡ್ತೀವಿ ಅಂತ. ಆಹಾ ದೇವರ ಮಹಾತ್ಮೆಯೇ! ಇಷ್ಟಾದ್ರೂ ಕೂಡ ಒಂದು ಎಂಟತ್ತು ವರ್ಷದ ಕೆಳಗೆ ನಮ್ಮ ಸಿನಿಮಾ ತಾರೆ ಜಯಮಾಲ ಗಂಡಸಿನ ವೇಷ ಹಾಕೊಂಡು ಕದ್ದು ಮುಚ್ಚಿ ಹದಿನೆಂಟು ಮೆಟ್ಲು ಹತ್ತಿ ಬಂದೇ ಬಿಟ್ರು. ಅದಾದಮೇಲೆ ಅವರಿಗೆ ಎಷ್ಟೋ ವರ್ಷ ಆದಮೇಲೆ ಏನೋ ಸಂಕಟ ಬಂದವಾಗ ಅವರೇ ಹೇಳ್ಕೊಂಡ್ರು ಅದನ್ನು, ಜ್ಯೋತಿಷಿ ಹತ್ರ ಹೇಳ್ಕೊಂಡ್ರು, ನೋಡಿ ಹೋಗ್ಬಾರ್ದಾಗಿದ್ದಂತಹ ಒಂದು ನಿಷಿದ್ಧ ದೇವಸ್ಥಾನಕ್ಕೆ ನಾನು ಹೋಗಿದ್ನಲ್ಲ, ಬಹುಶಃ ಅದಕ್ಕೋಸ್ಕರ ನನಗೆ ಈ ಸಂಕಟ ಬಂದಿದ್ಯಾ. ಅವ್ರು ಹಂಗೆ ಹೇಳಿದ್ದೆ ತಾನೇ ಹೇಳ್ಕೊಂಡ್ಮೇಲೆ ಅದು ಜಗಜ್ಜಾಹೀರಾಗಿ ಎಲ್ಲ ಕಡೆ ಚರ್ಚೆ ಆಯಿತು. ಗೊತ್ತಿಲ್ಲದ ಹಾಗೆ ಒಂದು ಹೆಂಗಸು ದೇವಸ್ಥಾನವನ್ನು ಪ್ರವೇಶ ಮಾಡಿದ್ಲು ಅಂತಂದರೆ ಅದು ದೇವಸ್ವಂನ ಕರ್ತವ್ಯ ಲೋಪ ಅನ್ನೋ ಮಟ್ಟಿಗೆ ಬಂದ್ ಚರ್ಚೆಗಳು ಬಂದ್ವೇ ಹೊರತು, ಈ ಕಾಲದಲ್ಲೂ ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ಹೆಣ್ಣುಮಕ್ಕಳಿಗೆ ಮೂರನೇ ಒಂದು ಭಾಗ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಾ ಇರುವಂಥ ಈ ಕಾಲದಲ್ಲೂ, ಕಡ್ಡಾಯ ಶಿಕ್ಷಣ ಅಂತ ಹೇಳ್ತಾ ಇರುವ ಕಾಲದಲ್ಲೂ ಯಾಕೆ ಒಬ್ಬಳು ಹೆಣ್ಮಗಳು ಒಂದು ದೇವರ ಭಕ್ತೆ ಅಂತ ಆದವಾಗ ಆ ಹದಿನೆಂಟು ಮೆಟ್ಲನ್ನು ಹತ್ತಿ ಯಾಕೆ ಹೋಗಬಾರ್ದು ಅಂತ ಯಾರೂ ಸಪೋರ್ಟಿಗೆ ಬರಲಿಲ್ಲ, ಅಥವಾ ಯಾವ ಭಕ್ತರ ಮನಸ್ಸಲ್ಲೂ ಹಂಗೆ ಅನಿಸಿಲ್ಲ, ಅಥವಾ ಅನ್ನಿಸ್ದವ್ರೂ ಕೂಡ ಓಪನ್ ಆಗಿ ಹೇಳುವಂತಹ ಧೈರ್ಯವನ್ನು ತೋರಲಿಲ್ಲ. ಇಲ್ಲಿ ನಾವು ಮೂಢನಂಬಿಕೆ ಅಂತ ಹೇಳೋದಾದರೆ ಯಾರದ್ದು ಮೂಢನಂಬಿಕೆ? ಊಟ ತಿಂಡಿಗೆ ಏನೇನೂ ಕೊರತೆ ಇಲ್ಲದ, ಬೇಕಾದಷ್ಟು ಶ್ರೀಮಂತಿಕೆ, ಕೀರ್ತಿ ಎಲ್ಲವುದನ್ನು ಪಡ್ಕೊಂಡಿದ್ದಂತಹ ಜಯಮಾಲಂದ ಮೂಢನಂಬಿಕೆನ, ಅಥವಾ ಹೆಣ್ಣಿನ ಮುಟ್ಟು ಆಗಿದೆಯೋ ಇಲ್ಲೋ ಅಂತ ಡಿಟೆಕ್ಟ್ ಮಾಡುವಂತಹ ಡಿಟೆಕ್ಟರ್ ಮೆಷಿನ್ ಇದ್ದರೆ ನಾವು ಹೆಣ್ಮಕ್ಳನ್ನ ಒಳಗೆ ಬಿಡ್ತೀವಿ ಅಂತ ಹೇಳುವ ಗೋಪಾಲಕೃಷ್ಣಂದು ಮೂಢನಂಬಿಕೆನ, ಅಥವಾ ಇದು ತಪ್ಪು ಅಂತ ಹೇಳಕ್ಕೆ ಆಗದೆ ಅದನ್ನು ಹಾಗೆ ಒಪ್ಕೊಂಡು ಕೋಟ್ಯಂತರ ಸಂಖ್ಯೆಯಲ್ಲಿ ಇವತ್ತಿಗೂ ಅಯ್ಯಪ್ಪ ಸ್ವಾಮಿಯ ವ್ರತ ನೇಮಧಾರಿಗಳಾಗಿ ಹೋಗಿ ಬರ್ತಾರಲ್ಲ ಅವ್ರದ್ದು ಮೂಢನಂಬಿಕೆನ? ಯಾರದ್ದು ಮೂಢನಂಬಿಕೆ? ನನಗನ್ಸುತ್ತೆ ಮೂಢನಂಬಿಕೆ ನಂಬಿಕೆ ಅನ್ನೋದನ್ನು ನಾವು ಅಷ್ಟು ಸುಲಭವಾಗಿ ಗೆರೆ ಎಳೆದು ಇದು ತಪ್ಪು ಇದು ಸರಿ ಅಂತ ಹೇಳಿ ಕಾಯ್ದೆಯಲ್ಲಿ ನಿರ್ಧಾರ ಮಾಡೋದಾಗಲ್ಲ. With all the respect to the social reformers, ಮೂಢನಂಬಿಕೆ ಕಾನೂನು ಬರಬೇಕು ಅಂತ ಈಗ ಹೋರಾಡ್ತಾ ಯಾರ್ಯಾರಿದ್ದಾರೋ ಅವ್ರು ಎಲ್ಲರಿಗೂ ಗೌರವ ಕೊಡ್ತಾನೆ. ನಾನು ಒಂದು ವಿಷಯನ ಮತ್ತೆ ಮತ್ತೆ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ ಅನ್ ಅಂದ್ಕೊಳ್ತಾ ಇದ್ದೀನಿ. ಮನದಲ್ಲಿ ಅಂತಃ ಪರಿವರ್ತನೆ ಆಗದ ಹೊರತು ಬರೀ ಮೂಢನಂಬಿಕೆ ಕಾನೂನು ಬಂದರೆ ಏನೂ ಆಗಲ್ಲ. ಯಾಕೆಂತಂದರೆ ಇವಾಗಿರುವ I P C ಸೆಕ್ಷನ್ಗಳು ನರಬಲಿಯನ್ನು ಶಿಕ್ಷಿಸೋದಕ್ಕೆ ಸಾಕಾಗಲ್ವಾ? ಇವಾಗಿರುವ I P C ಸೆಕ್ಷನ್ಗಳು ಸುಳ್ಳು ಸುಳ್ಳೆ ನಿನಗೆ ಏನೇನೋ ವರ ಕೊಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳೋ ದೇವಮಾನವರನ್ನ ವಂಚನೆ ಮೇಲೆ ಹಿಡಿದು ಒಳಗೆ ಹಾಕಲಿಕ್ಕೆ ಸಾಕಾಗಲ್ವಾ? ಈಗ ನಮ್ಮ ಹತ್ರ ಇರುವ ಸಿ ಆರ್ ಪಿ ಸಿ ಅಥವಾ I P C ಸೆಕ್ಷನ್ಗಳು ಏನಿದಾವೋ ಅದು ಎಲ್ಲವೂ ಮೂಢನಂಬಿಕೆಯನ್ನು ಹರಡ್ತಾ ಇರುವ, ಮೂಢನಂಬಿಕೆಯನ್ನು ಬಿತ್ತುತ್ತಾ ಇರೋರನ್ನ ಹಿಡಿದು ಒಳಗಾಕ್ಲಿಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ಸಾಕು. ಯಾಕಾಗ್ತಾ ಇಲ್ಲ ಅಂತಂದರೆ ಅಂಥ ಒಂದು ಇಚ್ಛಾಶಕ್ತಿ ನಮ್ಮ ಹತ್ರ ಇಲ್ಲ, ಅಷ್ಟು ಧೈರ್ಯ ನಮ್ಮ ಹತ್ರ ಇಲ್ಲ. ಹಾಗಿರುವಾಗ ಕೇವಲ ಒಂದು ಮೂಢನಂಬಿಕೆ ಕಾನೂನು ಬಂದ ಕೂಡಲೇ ಈ ಜಗತ್ತೇ ವೈಚಾರಿಕಮಯ ಆಗೋಗುತ್ತೆ ಅಂತ ನಾವು ತಿಳ್ಕೊಂಡ್ರೆ ಅದು ನಮ್ಮ ಭೋಳೆತನ ಆಗುತ್ತೆ ಹೊರತು ಮತ್ತು ಬೇರೆ ಇನ್ನೇನೂ ಆಗಲ್ಲ. ಹಾಗಾಗಿ ಮೂಢನಂಬಿಕೆ ಕಾನೂನಿಗೆ ನಾವು ಒತ್ತಾಯಿಸ್ತಾನೆ ಅದ್ರ ಜೊತೆಗೆ ತುಂಬ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕೆಲಸ ಅಂತಂದರೆ ಈ ರೀತಿಯಾಗಿ ಸ್ಮಶಾನದ ಮಧ್ಯ ಕಾರ್ಯಕ್ರಮಗಳನ್ನು ಏರ್ಪಡಿಸೋದು, ವಾಸ್ತು ಸುಳ್ಳು ಅಂತ ಹೇಳೋದು, ಮತ್ತು ಒಬ್ಬ ಜನನಾಯಕನಾಗಿ Satish Jarkiholi ಥರದವರು, ಒಬ್ಬ ಸ್ವಾಮಿಗಳಾಗಿ ಪಂಡಿತಾರಾಧ್ಯರ ಅಂಥವರು ತಮ್ಮ ಭಕ್ತರಿಗೆ, ತಮ್ಮ ಅನುಯಾಯಿಗಳಿಗೆ ನಾನು ಹೋಮ ಹವನಗಳಲ್ಲಿ ನಂಬಿಕೆ ಇಟ್ಟಿಲ್ಲ, ನಾನು ವಾಸ್ತುವಿನಲ್ಲಿ ನಂಬಿಕೆ ಇಟ್ಟಿಲ್ಲ, ಆದ್ರೂ ಕೂಡ ನಾನು ನನ್ನ ಬದುಕಲ್ಲಿ ಏನು ಅನ್ಕೊಂಡಿದ್ದೀನೋ ಅದನ್ನು ಸಾಧಿಸ್ತೋರ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ಸ್ವತಃ ಮಾದರಿಗಳಾಗಿ ನಿಲ್ಲುವಂಥದ್ದು.
ಬಹುಶಃ ಕಾನೂನಿಗಿಂತನೂ ಜಾರಕಿಹೊಳಿಯವರ ಈ ಕ್ರಮ ಏನಿದೆಯೋ, ಪಂಡಿತಾರಾಧ್ಯ ಅವರು ಇವತ್ತು ಏನು ಹೇಳಿದ್ರಲ್ಲ ಆ ಮಾತನ್ನ ಅವರು ಮಠದಲ್ಲಿ ಭಕ್ತರ ಎದುರುಗಡೆ ಹೇಳೋದೇನಿದೆಯೋ, it is more effective than the act ಅಂತ ನಾನು ಭಾವಿಸ್ತೀನಿ. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಅಂಬೇಡ್ಕರನ್ನ ಮತ್ತು ಅವ್ರ ಚಿಂತನೆಗಳನ್ನು ನೋಡಬೇಕು. ಏಕೆಂದರೆ ಅಂಬೇಡ್ಕರ್ ಮೊದಲಿಂದನೂ ಕೂಡ ಪರಿವರ್ತನೆಯ ಬಗ್ಗೆ ಬಹಳ ಗಮನವನ್ನು ಕೊಟ್ಟಂತಹ ಮನುಷ್ಯ. ಅವರು ಮಾಡಿರುವ ಪ್ರತಿಯೊಂದು ಕ್ರಿಯೆನೂ ಕೂಡ, ಅದು ಜಾತಿ ವಿನಾಶ ಇರ್ಬೋದು, ಹೋರಾಟ ಇರ್ಬೋದು, ಸಂಘಟನೆ ಇರ್ಬೋದು, ಸಂವಿಧಾನನ ಬರೆದಿದ್ದಿರ್ಬೋದು, ಮಂತ್ರಿ ಆಗಿದ್ದಿರ್ಬೋದು, ರಾಜೀನಾಮೆ ಕೊಟ್ಟು ಹೊರಗೆ ಬಂದಿರೋದಿರ್ಬೋದು, ಅಂಬೇಡ್ಕರ್ ಮಾಡಿರುವ ಪ್ರತಿಯೊಂದು ಸ್ಟೆಪ್ ಏನಿದೆಯೋ ಅದು ಈ ಸಮಾಜದ ಜಡತ್ವವನ್ನು ಅದರಿಂದ ಧಿಕ್ಕರಿಸಿ ಹೊರಗೆ ಬರಲಿಕ್ಕೆ ಅಂತಲೇ ಮಾಡಿದರು. ಕೊಟ್ಟ ಕೊನೆಯದಾಗಿ ಅವರು ಮಾಡಿದಂಥ ಒಂದು ಕ್ರಿಯೆ ಏನಿದೆಯಲ್ಲ, ಮತಾಂತರ ಇದೆಯಲ್ಲ, ಅದಂತೂ ಇದು ಎಲ್ಲದರದ ಅಂದರೆ ಅಲ್ಟಿಮೇಟ್ ಆಗಿ ಪರಿವರ್ತನೆ ಆಗಲಿಕ್ಕೆ ಮನುಷ್ಯನಿಗೆ ಬೇಕಾಗಿರೋದೇನೆಂದರೆ ಮನಃ ಪರಿವರ್ತನೆ. ಕೇವಲ ಬಾಹ್ಯ ಪರಿವರ್ತನೆಯಿಂದ ನಮ್ಮ ಮನೆಯಲ್ಲಿರೋ ಮಾರಿ ಮಸಣಿ ದೇವರನ್ನು ತೆಗೆದು ಅಲ್ಲಿ ಬುದ್ಧ ಮೂರ್ತಿನ ಕೂರಿಸ್ಬಿಡೋದ್ರಿಂದ ಯಾವ ಪರಿವರ್ತನೆಯೂ ಆಗಲ್ಲ. ಬೇಕಾಗಿರೋದೇನೆಂದರೆ ಮನಃ ಪರಿವರ್ತನೆ. ಬುದ್ಧ ಒಂದೇ ಸಮಯಕ್ಕೆ ನಮ್ಮ ಅಂತಃ ಪರಿವರ್ತನೆ ಬಗ್ಗೆನೂ ಹೇಳ್ದ, ಮತ್ತು ಸಾಮಾಜಿಕವಾಗಿ ನಾವು ಕೆಲಸ ಮಾಡಬೇಕು ಅಂತಲೂ ಹೇಳ್ದ. ನಿಮ್ ನಿನ್ನ ಬೆಳಕು ನೀನೇ, ನಿನಗೆ ನೀನೇ ಬೆಳಕು ಅಂತ ಹೇಳ್ತಾನೆ ಭಿಕ್ಕುವಾಗಿ ಕೆಲವರು ಇಡೀ ಸಮಾಜಕ್ಕೋಸ್ಕರ ಯೋಚನೆ ಮಾಡಬೇಕು ಅಂತಲೂ ಹೇಳ್ದ. ಆ ಬುದ್ಧನ ದಾರಿಯನ್ನು ತುಳಿಯುವ ಮೂಲಕ ಅಂಬೇಡ್ಕರ್ ನಮಗೆ ನನ್ನ ಮನಃ ಪರಿವರ್ತನೆ ಅಂದರೆ ಸ್ವಯಂ ಪರಿವರ್ತನೆ ಹಾಗೂ ಸಮಾಜದ ಪರಿವರ್ತನೆ ಎರಡರ ಬಗ್ಗೆ ನೀವು ಏಕಕಾಲದಲ್ಲಿ ಗಮನ ಕೊಡ್ರಿ ಅಂತ ಹೇಳಿದ್ರು. ಅಂಬೇಡ್ಕರ್ ಅವರು ಹೇಳಿರುವ ಆ ಆಶಯಗಳೇನಿದೆಯೋ ಅದನ್ನು ನಾವಿವತ್ತು ಮರಿತಾ ಬಂದಿದ್ದೀವಿ. ಹಾಗಾಗಿನೇ ನಾವು ಅಂಬೇಡ್ಕರ್ನ ಭಾಗಶಃ ಕುರುಡ ಹೇಗೆ ಆನೆನ ಮುಟ್ಟು ನೋಡಿದರೆ ಹೇಗೆ ನೋಡ್ತೀವೋ ಆ ರೀತಿಯಾಗಿ ನೋಡ್ಕೊಳ್ತಾ ಬಂದು ಕೆಲವು ವಿಷಯಗಳನ್ನು ಮಾತ್ರ ತಗೊಂಡು ಅಂಬೇಡ್ಕರ್ ಅಂದರೆ ಇದೇ ಅನ್ನೋ ಹಾಗೆ ಮಾಡ್ತಾ ಇದ್ದೀವಿ. ಇದು ನಿಜವಾಗಿ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ನಾವು ಮಾಡ್ತಾ ಇರೋ ದೊಡ್ಡ ತಪ್ಪು ಅಂತ ನನಗೆ ಹೇಳುತ್ತೆ. ನೋಡಿ, ಮೂಢನಂಬಿಕೆ ಅಂತ ನಾವು ಹೇಳ್ತೀವಲ್ಲ, ಜಾತಿ ಅನ್ನೋದು ಅತಿ ದೊಡ್ಡ ಮೂಢನಂಬಿಕೆ. ಈ ದೇಶದ ಮೊದಲನೇ ಮೂಢನಂಬಿಕೆ ಯಾವುದಪ್ಪ ಅಂದರೆ ಜಾತಿ ಪದ್ಧತಿ. ಜಾತಿ ಪದ್ಧತಿಗೆ ಯಾವ ವೈಜ್ಞಾನಿಕ ಆಧಾರಗಳಿದ್ದಾವೆ? ಅದಿಲ್ಲ ಅಂತ ಸಾರಿ ಸಾರಿ ಹೇಳಿದಾಗ್ಲೂ ಕೂಡ ಈ ದೇಶದ ಪ್ರತಿಯೊಂದು ಆಗುಹೋಗು, ಅದು ಸಾಮಾಜಿಕ, ರಾಜಕೀಯ ಇರ್ಬೋದು, ಧಾರ್ಮಿಕ ಇರ್ಬೋದು, ಎಲ್ಲ ಆಗುಹೋಗುಗಳು ಕೂಡ ಜಾತಿ ಅನ್ನುವ ಒಂದು ಸಿಸ್ಟಮಿನ ಮೇಲೇ ನಿಂತಿದ್ದಾವೆ. ನಾವು ನಾವು ಕಟ್ಟಿಕೊಂಡಿರುವ ಮನೆಯ ಮೊದಲನೇ ಬುನಾದಿ ಇದೆಯಲ್ಲ, ಅದೇನೇ ಮೂಢನಂಬಿಕೆ ಮೇಲೆ ನಿಂತಿರುವಾಗ ನಾವು ಮೇಲಿನ ಮಹಲನ್ನು, ಇಮಾರತನ್ನು ಒಂದ್ಸಲ ಬಿಳಿ ಬಣ್ಣ, ಒಂದ್ಸಲ ಹಸಿರು ಬಣ್ಣ, ಒಂದ್ಸಲ ಕೇಸರಿ ಬಣ್ಣ ಹಚ್ಚಿದರೆ ಯಾವ ಬದಲಾವಣೆಯೂ ಸಾಧ್ಯ ಇಲ್ಲ. ಹಾಗಾಗಿ ಅಂಬೇಡ್ಕರ್ ಏನು ಹೇಳಿದ್ರಲ್ಲ, ಜಾತಿ ವಿನಾಶ ಅಂತ ಏನು ಹೇಳಿದ್ರೋ ಅಥವಾ ಮತಾಂತರದ ಬಗ್ಗೆ ಯಾಕೆ ಒತ್ತು ಕೊಟ್ಟರೋ, ನಾವು ಅದನ್ನು ಇವತ್ತು ನಮ್ಮ ಒಳಗಿನ ಆಳಕ್ಕೆ ಇಳಿಸ್ಕೊಂಡು ಅದನ್ನು ಅನುಸರಿಸಿದರೆ ಮಾತ್ರ ಮೂಢನಂಬಿಕೆ ಅನ್ನೋದು ಹೋಗುತ್ತೆ, ಮತ್ತು ಅಂಬೇಡ್ಕರ್ ಅವರ ಆಶಯಗಳನ್ನು ಕೂಡ ನಾವು ಜಾರಿಗೆ ತಂದಂಗಾಗತ್ತೆ ಅಂತ ನಾನು ಭಾವಿಸ್ತೀನಿ.
ಮತ್ತು ಇನ್ನೂ ಒಂದು ವಿಚಾರನ ನಮ್ಮ ಥರ ಯೋಚನೆ ಮಾಡೋರು ಗಮನಿಸ್ಬೇಕೇನೋ ಅಂತ ನಂಗೆ ಪದೇ ಪದೇ ಅನಿಸುತ್ತೆ. ನಾವೆಲ್ಲ ವಿಚಾರವಾದಿಗಳು ಅಂತ ಹೇಳ್ಕೊಂಡು ಎಷ್ಟೋ ಸಲ ನಾನು ದೇವರನ್ನು ನಂಬಲ್ಲ, ನಾನು ದೇವಸ್ಥಾನಕ್ಕೆ ಹೋಗಲ್ಲ, ನಾನು ಯಾರಿಗೂ ನಮಸ್ಕಾರ ಮಾಡಲ್ಲ ಅಂತ ಹೇಳ್ಬಿಟ್ಟು ಜನರಿಂದ ದೂರ ಆಗ್ತಿದ್ದೀವೇನೋ ಅಂತ ಎಷ್ಟೋ ಸಲ ಅನಿಸುತ್ತೆ. ವಿಚಾರವಾದ ಅಂತಂದರೆ ದೇವರನ್ನ ನಂಬದೇ ಇರೋದು, ಮೂಢನಂಬಿಕೆಯನ್ನು ನಂಬದೇ ಇರೋದಷ್ಟೇ ಹೊರತು ಅನಾಧ್ಯಾತ್ಮವಾದ ಅಲ್ಲ. ಅಂಬೇಡ್ಕರ್ ಕೂಡ ಕೊನೆಗೆ ಬುದ್ಧನನ್ನು ನಂಬಿದರು, ಒಂದು ಧರ್ಮವನ್ನು ಪ್ರತಿಪಾದಿಸಿದರು. ಅಂದರೆ ಅವರು ಅಧಾರ್ಮಿಕ ನಾನು ಅಂತ ಯಾವತ್ತೂ ಹೇಳ್ಕೊಳ್ಳಿಲ್ಲ, ನಾನು ಅನಾಧ್ಯಾತ್ಮಿಕವಾದಿ ಅಂತ ಅವರು ಎಂದೂ ಹೇಳ್ಕೊಳ್ಳಿಲ್ಲ. ನಾವು ಕಬೀರನ್ನ ಯಾಕೆ ಬಿಡಬೇಕು, ಶಿಶುನಾಳ ಶರೀಫರನ್ನ ಯಾಕೆ ಬಿಡಬೇಕು, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಅಂತ ಹೇಳ್ಬಿಟ್ಟು ವಾಸ್ತುವನ್ನು ನಿರಾಕರಿಸಿರುವ ಬಸವಣ್ಣನನ್ನು ಯಾಕೆ ಮರಿಬೇಕು? ನಾವು ಅನಾಧ್ಯಾತ್ಮವಾದಿಗಳಾಗಬೇಕಾಗಿಲ್ಲ. ಮೂಢನಂಬಿಕೆಗಳನ್ನು ಮಾತ್ರ ಬಿಟ್ಬಿಟ್ಟು ನಾನು I am not religious, ನನಗೆ ದೇವರಂದ್ರೆ ನಂಬಿಕೆ ಇಲ್ಲ, ನಾನು ನಾಸ್ತಿಕ ಅಂತ ಹೇಳ್ಕೊಳ್ಳೋದೇ ವಿಚಾರವಾದ ಅಂತ ನಾವು ಎಷ್ಟೋ ಸಲ ಹೇಳ್ಕೊಂಡು ಜನರಿಂದ ದೂರ ಹೋಗ್ತಿದ್ದೀವಿ ಅನ್ನೋ ಅನುಮಾನ ಇತ್ತೀಚೆಗೆ ಕಾಡ್ತಾ ಇರೋದ್ರಿಂದ ಯಾರು ಜನಪರವಾಗಿ ಮಾತಾಡಿದ್ರೋ, ಆತ ಕಬೀರ್ ಇರಲಿ, ಶಿಶುನಾಳ ಶರೀಫ್ ಇರಲಿ, ಅಥವಾ ತತ್ವಪದಕಾರರಿರಲಿ, ಮತ್ತಿನ್ಯಾರೇ ಇರಲಿ, ಅವರನ್ನು ಕೂಡ ಸ್ವಲ್ಪ ಅವಾಗಿವಾಗ ಹೊಕ್ಕಿ ನೋಡ್ಕೊಳ್ಳೋದ್ರಿಂದ ನಮ್ಮ ಆತ್ಮವನ್ನು ನಾವು ಶೋಧಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟೆಲ್ಲ ಹೇಳ್ತೇನೆ. ಮಹಿಳೆಯಾಗಿ ನನಗೆ ಕೆಲವು ಮಾತುಗಳನ್ನು ಆಡಬೇಕಾಗಿರೋ ಜವಾಬ್ದಾರಿ ಇದೆ. ವೇದಿಕೆ ಮೇಲೆ ಅವಕಾಶ ಇರುವ ಏಕೈಕ ಮಹಿಳೆ ನಾನೇ ಆಗಿರೋದ್ರಿಂದ ಅದನ್ನು ನಾನೇನು ಲೋಪ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ಹೆಣ್ಮಗ ಹೆಣ್ಮಗಳ ಹೆಣ್ಮಕ್ಕಳ ಪ್ರತಿನಿಧಿಯಾಗಿ, ಇಲ್ಲಿ ನಮ್ಮ ಕೂತಿರೋ ಅಕ್ಕತಂಗಿಯರ ಪ್ರತಿನಿಧಿಯಾಗಿ ಕೂಡ ನಾನು ಕೆಲವು ಮಾತುಗಳನ್ನು ಆಡಲೇಬೇಕಾಗಿದೆ. ಇವತ್ತು ಈ ಭಾರತ ದೇಶದ ಪ್ರಜಾಪ್ರಭುತ್ವ ಅನ್ನುವಂಥದ್ದು ಒಂದು ಪ್ರಹಸನದ ಮಟ್ಟಕ್ಕೆ ಇಳಿದಿದ್ರೆ, ಅದು ಬರೀ ಒಂದು ಗೊಂಬೆಯ ಥರ ಇಳಿದಿದ್ರೆ ಅದಕ್ಕೆ ಕಾರಣ ಐವತ್ತು ಪರ್ಸೆಂಟ್ ಶೇಕಡ ಐವತ್ತು ಪರ್ಸೆಂಟ್ ಮತದಾರರಾಗಿರುವ ಹೆಣ್ಮಕ್ಳು ತಮ್ಮ ನಿಜವಾದ ಇಂಟೆಲೆಕ್ಟನ್ನು ಚಲಾಯಿಸೋಕ್ಕೆ ವಿಫಲ ಆಗಿರೋದು. ನೋಡಿ, ಇದೇ ವಿಷಯನ ನಾವು ದಲಿತರ ಬಗ್ಗೆನೂ ಹೇಳ್ಬೋದು. ಈ ದೇಶದ ಹದಿನಾರು ಪರ್ಸೆಂಟ್ ದಲಿತರು ಮನಸ್ಸು ಮಾಡಿದರೆ they can become king makers. ಯಾಕೆ ಆಗ್ತಾ ಇಲ್ಲ? ಯಾಕೆ ಅಂತಂದರೆ ಆ ಹದಿನಾರು ಪರ್ಸೆಂಟ್ ಜನ ಏನಿದಾರೋ ಅವರೆಲ್ಲ ಛಿದ್ರ ವಿಚ್ಛಿದ್ರವಾಗಿ ನಾನಾ ಪಕ್ಷಗಳಲ್ಲಿ ಒಡೆದು ಹೋಗಿದ್ದಾರೆ. ಇದೇ ಆಗಬಾರ್ದು ಅಂತ ಹೇಳ್ಬಿಟ್ಟು ಪೂನಾ ಪ್ಯಾಕ್ಟ್ ಸಮಯದಲ್ಲಿ ಅಂಬೇಡ್ಕರ್ ಪ್ರತಿಪಾದನೆ ಮಾಡಿದ್ದಿದ್ದು. ಆದರೆ ಅವರು ಯಾವುದನ್ನು ಆಗಬಾರ್ದು ಅಂತ ಹೇಳಿದ್ರು ಇವತ್ತು ಎಕ್ಸಾಕ್ಟ್ಲಿ ಅದೇ ಆಗ್ತಾ ಇದೆ. ಆಗಲಿ, ದಲಿತ ನಾಯಕಿನೇ ಇರುವಂತಹ ಒಂದು ಪಕ್ಷ ಉತ್ತರ ಪ್ರದೇಶದಲ್ಲಿ ಅಧಿಕಾರಕ್ಕೆ ಬಂತು. ಆದರೆ ಬಂದ ಮೇಲೆ ಅಲ್ಲಿನ ದಲಿತರ ಸ್ಥಿತಿಗತಿಗಳೆಲ್ಲ ಸುಧಾರಣೆ ಆಗೋಗ್ಬಿಟ್ವಾ? ಅತ್ಯಂತ ಸಾಮಾನ್ಯ ಮಹಿಳೆಯಾಗಿದ್ದಂತಹ ಮಾಯಾವತಿ ಪ್ರಭುದಾಸ್ ಅನ್ನುವಂತಹ ಒಬ್ಬ ಮಹಿಳೆ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದೇನೋ ಹೌದು. ಆದರೆ ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಬದಾವು ಅನ್ನುವ ಒಂದು ಹಳ್ಳಿಯಲ್ಲಿ ಇಬ್ಬರು ದಲಿತ ಹೆಣ್ಮಕ್ಳು ಮಾವಿನ ಮರದಲ್ಲಿ ಮಾವಿನ ಹಣ್ಣು ತೂಗಾಡೋ ಹಾಗೆ ತೂಗಾಡಿದ್ರು. ಅವರು ಶವ ತೂಗಾಡ್ತು. ಅತ್ಯಾಚಾರಗೊಂಡು ಶವವಾಗಿ ತೂಗಾಡಿರುವ ಆ ದಲಿತ ಹೆಣ್ಮಕ್ಳಿಗೆ ಆ ರಾಜ್ಯದಲ್ಲಿ ಅಷ್ಟೆಲ್ಲ ವರ್ಷ ಆಳಿರುವ ಒಬ್ಬ ದಲಿತ ಮಹಿಳೆ ಯಾಕೆ ಸಶಕ್ತಗೊಳಿಸೋಕ್ಕೆ ಸಾಧ್ಯ ಆಗಲಿಲ್ಲ? ಈ ವರ್ಷ ಮಾರ್ಚ್ ತಿಂಗಳಲ್ಲಿ ಉತ್ತರ ಪ್ರದೇಶದ ಕುಶಿನಗರ ಅನ್ನುವಂಥ ಒಂದು ಊರಲ್ಲಿ ಇಂಟರ್ಮೀಡಿಯೇಟ್ ಪರೀಕ್ಷೆ ಕಟ್ಟಿದ್ಲು ಒಬ್ಬ ದಲಿತ ಹುಡುಗಿ. ಅದೇ ಊರಿನ ಮೇ ಅವಳಿಗಿಂತ ಸ್ವಲ್ಪ ಮೇಲಿನ ಸಮುದಾಯದ ಹುಡುಗರು ಅವರು ಪದೇ ಪದೇ ಇಂಟರ್ಮೀಡಿಯೇಟ್ ಪರೀಕ್ಷೆಗೆ ಕೂತು ಕೂತು ಫೇಲ್ ಆಗಿದ್ರು ಅವರು. ಆ ಸಮುದಾಯದ ಹೆಣ್ಮಕ್ಳು ಅವಳು ಎದುರುಗಡೆ ಕೂತು ರೊಟ್ಟಿ ಬಡಿತಾ ಇದ್ಲು, ಒಲೆ ಎದುರುಗಡೆ ಕೂತು ಅವಳನ್ನ ಜೀವಂತ ಸುಟ್ಟಾಕಿದ್ದಾರೆ. ಒಬ್ಬ ದಲಿತ ಹೆಣ್ಮಗಳಾಗಿ ನೀನು ಇಂಟರ್ಮೀಡಿಯೇಟ್ ಬರೆದು ನಮಗಿಂತ ಮೇಲೆ ಹೋಗ್ಬಿಟ್ರೆ ನಮ್ಮ ಸಮುದಾಯದ ಮರ್ಯಾದೆ ಹಾಳು, ನೀನು ಪರೀಕ್ಷೆ ಬರಿಬೇಡ ಅಂತ ಅವಳಿಗೆ ತುಂಬ ಒತ್ತಡ ಇತ್ತು ಆ ಹಳ್ಳಿಯಲ್ಲಿ. ಅದು ಎಲ್ಲದನ್ನ ವಿರೋಧಿಸಿ ಅವರು ಬ ಬರೀಲಿಕ್ಕೆ ಹೋದ್ಲು ಅಂತ ಜೀವಂತ ಸುಟ್ಟಾಕಿದ್ರು ಅವಳನ್ನ. ಇದು ಈ ವರ್ಷ ಮಾರ್ಚ್ ತಿಂಗಳಲ್ಲಿ ನಡೆದಿರೋ ಘಟನೆ. ಇದೇ ವರ್ಷ ಗಣೇಶಪುರ ಅನ್ನುವಂತಹ ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ಏನಾಯಿತು ಅಂತಂದರೆ, ಒಬ್ಳು ನೀರು ತರ್ತಾ ಇರುವಾಗ ದಲಿತ ಹುಡುಗಿ, ಅವಳ ನೆರಳು ಮೇಲ್ಜಾತಿಯವರು ಯಾರೋ ಸ್ನಾನ ಮಾಡ್ಕೊಂಡು ಮಡಿ ಉಟ್ಕೊಂಡು ಬರ್ತಾ ಇದ್ರು, ಅವ್ರ ಮೇಲೆ ಅವಳ ನೆರಳು ಇಷ್ಟುದ್ದಕ್ಕೆ ಬಿದ್ದು ಬಿಡ್ತು. ಅಷ್ಟುದ್ದ ನೆರಳು ಬಿದ್ದಿದ್ದೇ ತಡ, ನಮ್ಮನ್ನು ನೀನು ಮಡಿಯನ್ನು ಹಾಳು ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಅವಳನ್ನ ಅಲ್ಲೇ ಸಾಯೋ ಹಾಗೆ ಹೊಡೆದಿದ್ದಾರೆ. ಅವಳು ಆಮೇಲೆ ಅವಳ ಕೈ ಕಾಲು ಮುರಿದು ಆಸ್ಪತ್ರೆಗೆ ಸೇರಿ ಟ್ರೀಟ್ಮೆಂಟ್ ತಗೊಳ್ಳೋ ಹಂಗಾಯಿತು. ಎಷ್ಟು ವರ್ಷ ಆಯಿತು ನಮ್ಮ ದೇಶದಲ್ಲಿ ಅಸ್ಪೃಶ್ಯತೆ ನಿಷೇಧ ಕಾನೂನು ಜಾರಿಯಾಗಿ? ಎಷ್ಟು ವರ್ಷ ಆಯಿತು ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಹಕ್ಕು ಇದೆ ಅಂತ ಹೇಳ್ಬಿಟ್ಟು, ಅಥವಾ ಶಿಕ್ಷಣ ಅನ್ನುವುದು ಪ್ರಾಥಮಿಕ ಹಕ್ಕು ಅಂತ ಹೇಳ್ಬಿಟ್ಟು ಎಷ್ಟು ವರ್ಷ ಆಯಿತು ಈ ದೇಶದಲ್ಲಿ? ಅಂಬೇಡ್ಕರ್ ಸಂವಿಧಾನವನ್ನು ರಚಿಸಿ ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷ ಒಬ್ಬ ದಲಿತ ಮಹಿಳೆ ಉತ್ತರ ಪ್ರದೇಶ ಅನ್ನುವಂಥ ಒಂದು ಬೃಹತ್ ರಾಜ್ಯವನ್ನು ಆಳಿದರು. ಆದ್ರೂ ಕೂಡ ಆ ಅದೇ ರಾಜ್ಯದಲ್ಲಿ ಮಹಿಳೆಯರ, ಅದರಲ್ಲೂ ದಲಿತ ಮಹಿಳೆಯರ ಸ್ಥಿತಿಗತಿ ಯಾಕೆ ಈ ರೀತಿ ಆಯಿತು ಅಂತಂದರೆ, ಒಬ್ಬ ಮಹಿಳೆ, ಒಬ್ಬ ಅವತಾರ ಪುರುಷ, ಒಬ್ಬ ನಾಯಕ ನಮ್ಮನ್ನು ಕಾಪಾಡ್ಬಿಡ್ತಾನೆ, ಉಳಿದವ್ರ ಕೆಲಸ ಏನಿದ್ರು ಸುಮ್ಮನೆ ಅವನು ಹೇಳಿದ್ದನ್ನು ಕೇಳೋದು ಅಂತ ತಿಳ್ಕೊಂಡಿರುವಂತಹ ನಮ್ಮ ಕುರಿತನದಲ್ಲಿ ಇದರ ಎಲ್ಲ ಕಾರಣಗಳು ಅಡಗಿದೆ. ಅದಕ್ಕೋಸ್ಕರ ಎಲ್ಲ ಜನರು ಕೂಡ ಇವತ್ತು ನಮ್ಮ ನಾಯಕರನ್ನೂ ಕೂಡ ಜಾಗೃತಗೊಳಿಸ್ತಾನೆ, ನಾವೂ ಜಾಗೃತ ಆಗಬೇಕಾಗಿರೋ ಆವಾಗಲಷ್ಟೇ ಭಾರತ ಅನ್ನುವ ಜನತಂತ್ರ ನಿಜವಾಗಿ ಅರ್ಥಪೂರ್ಣವಾಗಬೇಕಾಗಿರೋ ಸಾಧ್ಯತೆ ಇದೆ. ಇದರಲ್ಲಿ ಹೆಣ್ಣುಮಕ್ಕಳು ನಿಜವಾಗಿ ದೊಡ್ಡ ಪಾತ್ರವನ್ನು ವಹಿಸಬೇಕಾಗಿದೆ. ಏಕೆಂದರೆ ಶೇಕಡ ಐವತ್ತು ಮತದಾರರು ಹೆಣ್ಮಕ್ಳಿದ್ದೀವಿ. ನಾವೇನಾದರೂ ನಿಜವಾಗಿ ಮನಸ್ಸು ಮಾಡಿದರೆ ಯಾವನು ರೇಪಿಸ್ಟ್ ಕ್ಯಾಂಡಿಡೇಟ್ ಇದ್ದಾನೋ ನಾವು ಅವನಿಗೆ ಓಟೇ ಹಾಕಲ್ಲ. ಯಾವುದು ಅತಿ ಕೆಟ್ಟದಾಗಿ ಹೆಣ್ಮಕ್ಳನ್ನ ಚಿತ್ರಿಸುತ್ತಾ ನಾವಂಥ ಸೀರಿಯಲ್ಲನ್ನೇ ನೋಡಲ್ಲ, ನಾವಂಥ ಚಾನಲನ್ನೇ ನೋಡಲ್ಲ, ನಮ್ಗೆ ಅಂಥ ಪ್ರಾಡಕ್ಟ್ಗಳೇ ಬೇಡ ಅಂತ ಐವತ್ತು ಪರ್ಸೆಂಟ್ ಈ ದೇಶದ ಜನ ಏನಾದ್ರು ನಿರಾಕರಿಸಿದ್ದೆ ಆದರೆ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ಬಾಗಿಲು ಮುಚ್ಕೊಂಡು ಮನೆಗೆ ಹೋಗಬೇಕು. ಯಾಕೆ ನಮಗೆ ಆ ರೀತಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಹಾಗಾಗಿ ಹೆಣ್ಮಕ್ಳಲ್ಲಿ ಜಾಗೃತಿಗೆ ಶ್ರಮಿಸಿದಂತಹ ಸಾವಿತ್ರಿಬಾಯಿ ಫುಲೆನ ನಾನು ಮತ್ತೊಂದು ಸಲ ನೆನಪಿಸ್ಕೊಳ್ತಾ, ನಾವೆಲ್ಲರೂ ಜಾಗೃತಿ ಅಂದರೆ ಬರೀ ಅ ಆ ಇ ಬರೆಯೋದು ಕಲ್ತರಾಗಲಿಲ್ಲ, ಏಳನೇ ಕ್ಲಾಸು ಹತ್ತನೇ class P U C pass ಮಾಡಿದ್ರೂ ಆಗಲಿಲ್ಲ. ಇವತ್ತಿಗೂ ಕೂಡ ಹೆಣ್ಮಕ್ಳು ಗೃಹ ಪ್ರವೇಶ, ಗಣಪತಿ ಹಬ್ಬ, ದೀಪಾವಳಿ, ಚೌತಿ ಬಂದ ಕೂಡಲೇ ಮುಟ್ಟು ಮುಂದೋಗೋ ಮಾತ್ರೆ ತಗೊಳ್ಳೋಕ್ಕೆ ಆಸ್ಪತ್ರೆಗಳಲ್ಲಿ ಕ್ಯೂ ನಿಲ್ತಾರೆ.
ಒಂದು ಮುಟ್ಟು ಅನ್ನುವಂತಹ ಅತಿ ಸಹಜ ಅತಿ ನೈಸರ್ಗಿಕ ಕ್ರಿಯೆನೂ ಕೂಡ ನಾನು ನಾವು ನೈಸರ್ಗಿಕ ಅಂತ ಹೇಳಿ ದಾಟಕ್ಕಾಗಿಲ್ಲ ಅಂತಂದರೆ, ನಮ್ಮ ಒಳಗೆ ತೋಡ್ಕೊಂಡಿರೋ ಬಾವಿಯಲ್ಲಿ ನಾವು ಈ ರೀತಿ ಮುಳುಕೊಂಡಿರ್ಬೇಕಾದ್ರೆ ಇನ್ಯಾವ ಕ್ರಾಂತಿಯನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಮೂವತ್ತ್ಮೂರು ಪರ್ಸೆಂಟ್ ಅಲ್ಲ, ಐವತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟರೂ ಕೂಡ ಹೆಣ್ಮಕ್ಳ ಪರಿಸ್ಥಿತಿ ಅವಾಗ ಏನನ್ನೂ ಬದಲಾಗಕ್ಕೆ ಸಾಧ್ಯ ಇಲ್ಲ. ಈ ದೃಷ್ಟಿಯಿಂದ ಮಹಿಳೆಯರೆಲ್ಲ ಜಾಗೃತ ಆಗಬೇಕಾಗಿರುವಂತಹ ಅವಶ್ಯಕತೆ ಇವತ್ತು ತುಂಬ ಇದೆ. ಅದರಲ್ಲೂ ಸಮಾಜಕ್ಕೆ ಕನ್ನಡಿ ಹಿಡಿಯುವ ಕೆಲಸ ಇದೆಯಲ್ಲ, ಅದು ಅಷ್ಟು ಸುಲಭ ಇಲ್ಲ. ನನಗೆ ನಾನೇ ಕನ್ನಡಿ ಹಿಡ್ಕೊಂಡು ನನ್ನ ಕುರೂಪವನ್ನು ನೋಡ್ಕೊಂಡ್ಬಿಡ್ಬೋದು ಏಕಾಂತದಲ್ಲಿ. ಆದರೆ ಸಮಾಜಕ್ಕೆ ನೀವು ಕನ್ನಡಿ ಹಿಡಿಯಕ್ಕೆ ಹೋದ ಕೂಡಲೇ ನಿಮ್ಮ ಕೈಯನ್ನು ಕತ್ತರಿಸ್ಲಿಕ್ಕೆ ಎಲ್ಲೆಲ್ಲೋ ಕತ್ತಿಗಳು ಹರಿತಾಗ್ತವೆ, ನಿಮ್ಮ ಬಾಯನ್ನು ಹೊಲಿಲಿಕ್ಕೆ ಎಲ್ಲೆಲ್ಲೋ ಸೂಜಿದಾರಗಳು ತಯಾರಾಗ್ತವೆ. ಇಂಥ ಈ ಕಾಲದಲ್ಲಿ ತುಂಬ ಶಾರ್ಪಾಗಿ ನಾವು ಯೋಚಿಸಬೇಕಾಗಿರುವ ಮತ್ತು ಇದ್ದ ನಿಜವನ್ನು ಆಡಬೇಕಾಗಿರುವ ಅವಶ್ಯಕತೆ ಮೊದಲಿಗಿಂತ ಜಾಸ್ತಿ ಇದೆ ಅಂತ ನಾನು ಭಾವಿಸ್ತೀನಿ. ಅಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ಇನ್ನೂ ಒಂದು ತುಂಬ ಗಹನವಾಗಿರುವಂತಹ ಜವಾಬ್ದಾರಿ ಇದೆ. ಇವತ್ತು ಇಡೀ ಸಮಾಜ ಒಂಥರ ಕೆರಳಿದ ಸ್ಥಿತಿಯಲ್ಲಿದೆ. ಯಾವುದೋ ದೇವಸ್ಥಾನದಲ್ಲಿ ಗೋಮಾಂಸ ಹಾಕಿದರೆ ಯಾರಿಗೋ ಸಿಟ್ಟು ಬರುತ್ತೆ, ಯಾವುದೋ ಮಸೀದಿಯಲ್ಲಿ ಹಂದಿ ಮಾಂಸ ಹಾಕಿದರೆ ಇನ್ನೊಂದಿಷ್ಟು ಜನರಿಗೆ ಸಿಟ್ಟು ಬರುತ್ತೆ, ಯಾವುದೋ ಬೀದಿಯ ಹೆಸರನ್ನ ಏನೋ ಆಗಿ ಬದಲು ಮಾಡಿದರೆ ಒಂದಷ್ಟು ಜನರಿಗೆ ಸಿಟ್ ಸಿಟ್ಟು ಬರುತ್ತೆ, ಯಾರದ್ದೋ ಜಯಂತಿ ಆಚರಿಸಿದರೆ ಇನ್ನೊಂದಷ್ಟು ಜನರು ಕೆರಳು ಹೋಗ್ತಾರೆ. ಇಡೀ ಸಮಾಜ ಒಂಥರ ಕೆರಳುವಿಕೆಯ ಮೇಲೆ ನಿಂತಿರೋ ಹಂಗಿರುವಾಗ ಈ ಕೆರಳುವಿಕೆಯನ್ನು ಜಾಗೃತಿಯನ್ನಾಗಿ ಪರಿವರ್ತಿಸುವ ತಾಕತ್ತು ಯಾರಿಗಾರು ಇದ್ದರೆ ಹೊಟ್ಟೆಯಲ್ಲಿ ಪುಟ್ಟ ಚೀಲ ಇಟ್ಕೊಂಡಿರುವಂಥ ಹೆಣ್ಮಕ್ಳಿಗೆ ಮಾತ್ರ ಅದು ಸಾಧ್ಯ. ಹೆಣ್ಮಕ್ಳು ನಿಜವಾಗಿ ಬುದ್ಧ ಹೇಳಿರುವಂತಹ ಕರುಣೆ ಮತ್ತು ಮಾನವತ್ವ ಅವೆರಡನ್ನೂ ಆ ಪುಟ್ಟ ಚೀಲದ ರೂಪದಲ್ಲಿ ತಮ್ಮ ಹೊಟ್ಟೆ ಒಳಗೆ ಇಟ್ಕೊಂಡಿದ್ದಾರೆ. ಅವರು ತಮ್ಮ ನಿಜವಾದ ಇಂಟಲೆಕ್ಟ್ ಏನಿದೆಯೋ, ಜ್ಞಾನ ಏದಿ ಏನಿದೆಯೋ ಅಥವಾ ವಿವೇಚನೆ ಏನಿದೆಯೋ ಅದನ್ನು ಎಲ್ಲ ಕಡೆ ಪ್ರದರ್ಶಿಸಿ ಈ ಕೆರಳುವಿಕೆಯನ್ನು ಬುದ್ಧ ಕರುಣೆಯನ್ನಾಗಿ, ಜಾಗೃತಿಯನ್ನಾಗಿ ಪರಿವರ್ತನೆ ಮಾಡೋಕ್ಕೇನಾದರೂ ಸಾಧ್ಯ ಆದರೆ ಅವಾಗ ಬಹುಶಃ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನಾವೀಗ ಇರುವಂತಹ ಭಾರತಕ್ಕಿಂತ, ಈ ಭೂಮಿಗಿಂತ ಇನ್ನೂ ಸುಂದರವಾಗಿರುವ ನೆಲದಲ್ಲಿ ಬದುಕಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರುವ ಎಲ್ಲ ಸಂಘಟಕರಿಗೆ ಮತ್ತು ನಿಮಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.